ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂತೀನಿ. ಗಾಯ್ಸ್, ಸುಮಾರು ದಿನಗಳಿಂದ ಕಾಣೆಯಾಗಿದ್ದ ನಿಮ್ಮ bondravi ಇವಾಗ ಮತ್ತೆ ನಿಮ್ಮ ಮುಂದೆ ಹೊಸ ವಿಡಿಯೋದೊಂದಿಗೆ. ಗಾಯ್ಸ್, ಇವತ್ತ ನಮ್ಮ ಪ್ರಯಾಣ ಇಲ್ಲ ಅಂತ ಹೇಳಿ ನೀವು ಆಲ್ರೆಡಿ ತಮ್ಲೈನ್ದಾಗ ನೋಡಿರ್ತೀರಿ. ಸೊ ಆದ್ರೂ ಒಂದ್ಸಲ ಹೇಳಿಬಿಡ್ತೀನಿ, ಇವತ್ತು ನಾವು dharmastala ಕ್ಕೆ ಹೊಂಟೀವ್ರಿ. ನಿನ್ನೆ ರಾತ್ರಿ ನಾವು 10:30ಗೆ ನಮ್ಮ gadag ಇಂದ ಬಿಟ್ಟು ಈಗ 10:30 ಆಗೈತಲ್ಲ ಮಚ್ಚ ಟೈಮ್, 10:30 ಆಗೈತಿ. ಈಗ ನಾವು kukke ಮುಟ್ಟಿದೀವಿ. ಇಲ್ಲಿಂದ dharmastala ಕ್ಕೆ ಹೋಗ್ಬೇಕು ಬಸ್ಸಿಗೆ. ಅಲ್ಲೇ ದರ್ಶನ ಮುಗಿಸ್ಕೊಂಡು ಮುಂದೆ ಏನೇನ್ ಮಾಡ್ತೀವಿ ಅಂತ ಹೇಳಿ ವಿಡಿಯೋ ನೋಡ್ಕೊಂತ ಹೋಗ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಇವತ್ತು ನನ್ನ ಜೊತೆ ಯಾರದಾರಪ್ಪ ಅಂತಂದ್ರ ನನ್ನ ಸ್ನೇಹಿತ ಸತೀಶ. ಇವತ್ತು bondraviಯೊಂದಿಗೆ ಸತೀಶನ ಜರ್ನಿ ಹೆಂಗಿರ್ತೈತೆ ಅಂತ ಹೇಳಿ ನೀವ ನೋಡ್ಕೊಂತ ಹೋಗ್ರಿ, ಗೊತ್ತಾಕೈತಿ. ಮಚ್ಚ ಹೋಗೋಣ?
ಹೋಗೋಣ.
Let's go. Wait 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 guys, ಈ ಜರ್ನಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಬೆಳಿಗ್ಗೆ ನಾವು ಕೆಲವೊಂದು ಕ್ಲಿಪ್ಸ್ಗಳನ್ನ ಶೂಟ್ ಮಾಡ್ಕೊಂಡಿವಿ ನಿಮಗೋಸ್ಕರ, ಎಸ್ಪೆಷಲಿ ನಿಮಗೋಸ್ಕರ ಶೂಟ್ ಮಾಡೀವಿ. ಕೆಲವೊಂದು ಸುಂದರವಾದ ಪ್ರಕೃತಿಯ ದೃಶ್ಯಗಳು ನಿಮಗಾಗಿ ನೋಡ್ರಿ. ಏನ್ಲೇ ಮಗ ಅದು? Board visor, board visor, board visor ಅಲ್ಲಿ ಅದು ಬುಲ್ಡೋಸರ್ಲಿ. ಗೈಸ್, ಟ್ರೈನ್ ಒಳಗೆ ಜರ್ನಿ ಮಾಡ್ತಾ ಮಾಡ್ತಾ ಬೆಳಿಗ್ಗೆ 9 ಗಂಟೆ ಆತ್ರಿ. ಅಂಡ್ ನಮ್ಗೆ ಹೊಟ್ಟಿನೂ ಭಾಳ ಹಸುವಾಗಿತ್ತ. ಬರುವಾಗ ರಾತ್ರಿ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ಇಟ್ಕೊಂಡಿದ್ದೆ, ಅದನ್ನ ನಾನು ನಮ್ಮ ದೋಸ್ತ ಶೇರ್ ಮಾಡ್ಕೊಂಡ್ ತಿಂದ್ವಿ. ಚಾನ ಚೇಸ್ ಅನ್ಕೊಂಡ್ ಕುಡಿದ್ವಿ. ಸೊ ನೋಡ್ರಿ ಗಾಯ್ಸ್, ಈಗ ಜಸ್ಟ್ ನಾವು kukke ಇಳಿದ್ವಿ. ಇವರೆಲ್ಲ ಈಗ ಸೀದಾ kukkega ಹೊಂಟಾರ. ನಮ್ಮ ದೋಸ್ತ ಅದಾನ ಇಲ್ಲೇ. ಗುಡ್ ಮಾರ್ನಿಂಗ್ ಮಚ್ಚ.
Good morning.
kukkega ಬಂದ ಇಳಿಯೋ ತನಕ ಹೆಂಗಿತ್ತಪ್ಪ ಅಂದ್ರ ಒಂದ್ ಸ್ವಲ್ಪ ತಂಪಿತ್ರಿ. ಇಲ್ಲಿ ಇಳಿದ ಮ್ಯಾಗ ಇಂಥ ಬಿಸಿಲು ಐತಂದ್ರ ಭಾಳ ಅಂದ್ರ ಭಾಳ ಬಿಸಿಲು ಐತ್ರಿ. ನಮ್ಮ ಸತ್ಯ ಮಗ ಅಲ್ಲೇ ಟ್ರೈನ್ದಾಗ ಜಾಕೆಟ್ ತೆಗೆದಿಟ್ಬಿಟ್ಟ. ನನಗೆ ಇಲ್ಲಿ ಬಂದಿಂದ ತಡ್ಕೊಳಕ ಆಗ್ಲಿಲ್ರಿ ಶೆಕಿ. ನಾ ಇಲ್ಲಿ ಬಂದಿಂದ ಜಾಕೆಟ್ನ ತೆಗೆದ ಬ್ಯಾಗ್ ಒಳಗೆ ಮಡಿಚಿ ಇಟ್ಟ ಈಗ ನಾವು kukkesubramanya ರೋಡಿಗೆ ಇಳಿದಿದ್ದೀವಿ ರೀ. ಆ್ಯಕ್ಚುಲಿ ಈಗ ನಾವು ಅಲ್ಲಿ ಒಂದು ಕ್ರಾಸ್ ಬರ್ತೈತ್ರಿ, ಆ ಕ್ರಾಸಿಗೆ ಹೋಗಿ ಅಲ್ಲಿಂದ dharmastala ದ ಬಸ್ ಹತ್ತಿ dharmastala ಕ್ಕೆ ಹೋಗ್ಬೇಕ. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಇಂದ 2 ಕಿಲೋಮೀಟರ್ ನಡ್ಕೊಂತ ಬಂದ್ರ ಅಲ್ಲಿ ಒಂದು ಕ್ರಾಸ್ ಬರ್ತೈತ್ರಿ. ಆ ಕ್ರಾಸ್ ಒಳಗ್ ನಿಂತ್ಕೊಂಡ್ರ dharmastala ದ ಬಸ್ ಸಿಗ್ತಾವು. ಈಗ ನಾವ್ ಹತ್ತಿರೋದು dharmastala ದ ಬಸ್ ರೀ. ಸೀದಾ ದ್ವಾರ ಬಾಕ್ಲದ ಮುಂದೆ ನಿಲ್ಲಿಸ್ತಾರ. ಗಾಯ್ಸ್, ಇವಾಗ ಜಸ್ಟ್ dharmastala ಕ್ಕ ಲ್ಯಾಂಡ್ ಆದ್ವಿ. ನೀವ್ ಇಲ್ಲಿ ನೋಡ್ತಿರ್ಬೋದು, ಸೊ ಇದು ಮುಖ್ಯ ದ್ವಾರ ರೀ. ಇಲ್ಲಿಂತ್ರ ನಾವು ಒಳಗೆ ಹೋಗ್ಬೇಕೀಗ. ಸೊ ಫ್ರೆಶ್ ಅಪ್ ಆಗ್ಬೇಕಲ್ಲ, ರೂಮ್ ತಗೋಬೇಕು. ರೂಮ್ ಗೀಮ್ ತಗೊಂಡ ಸ್ನಾನಕ್ಕೆ ಹೋಗ್ಬೇಕ್ರಿ ನೇತ್ರಾವತಿ ನದಿಗೆ. ಓಕೆ ಗೈಸ್, dharmastala ಕ್ಕೆ ರೀಚ್ ಆದ್ವಿ ಅಂಡ್ ರೂಮ್ ಕೂಡ ಸಿಕ್ಕು ಸಾಕೇತ್ ಒಳಗೆ. ಇಲ್ಲೇ ಬಂದು ರೂಮ್ ತಗೊಂಡು ಈಗ ನಾವು ಬ್ಯಾಗ್ ಎಲ್ಲ ಇಟ್ಟು ಸ್ವಲ್ಪ ಸ್ನಾನ ಮಾಡಕ್ ಹೊಂಟಿವಿ. ಸ್ನಾನ ಮುಗಿಸ್ಕೊಂಡು ಬಂದು ದರ್ಶನ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಮುಗಿಸ್ಕೊಂಡು ವಾಪಸ್ ರೂಮಿಗೆ ಬಂದು ರೆಸ್ಟ್ ಮಾಡೋದಾದ್ರೆ ರೆಸ್ಟ್ ಮಾಡ್ತೀವಿ, ಇಲ್ಲ ಅಡ್ಡಾಡ್ದಾದ್ರೆ ಅಡ್ಡಾಡ್ತೀವಿ. ದರ್ಶನಕ್ಕಂತ ಹೋಗಿದ್ವಿ ರೀ ನಾವು. ದರ್ಶನಕ್ಕೆ ಅಂದ್ರೆ ಅಲ್ಲಿ ಜಳಕ ಮಾಡಿ, ನೇತ್ರಾವತಿ ನದಿಯೊಳಗೆ ಜಳಕ ಮಾಡಿ ಆಮೇಲೆ ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಯಾಕಪ್ಪ ಅಂತಂದ್ರೆ ಟೈಮ್ ಆಲ್ರೆಡಿ 1:45 ಆಗಿತ್ತು ನಾವು ಇಲ್ಲಿಂದ ಬಿಡೋವಾಗನ. ಸೊ ನಮ್ಗೆ ಟೈಮ್ ಕ್ಯಾರಿ ಮಾಡೋಕ್ಕಾಗಲಿಲ್ಲ ರೀ. ಸೊ ಹಿಂಗಾಗಿ ನಾವು ಏನು ಮಾಡಿದ್ವಿ ಅಂತಂದ್ರೆ ವಾಪಸ್ ಇಲ್ಲೇ ನಾಷ್ಟ ಮಾಡ್ಕೊಂಡು ವಾಪಸ್ ರೂಮಿನ ಕಡೆ ಹೊಂಟೀವಿ. ರೂಮ್ ಒಳಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ವಾಪಸ್ ಒಂದು ತಾಸು ಬಿಟ್ಟು ಸೀದಾ ನೇತ್ರಾವತಿಗೆ ಹೋಗಿ ಜಳಕ ಮಾಡ್ಕೊಂಡು ದರ್ಶನಕ್ಕೆ ನಿಂತು ಬಿಡ್ತೀವಿ.
A few moments later.
ದೇವಸ್ಥಾನದಿಂದ ನೇತ್ರಾವತಿ ನದಿಗೆ ಕೇವಲ 20 ರೂಪಾಯಿ ಚಾರ್ಜ್ ಮಾಡ್ತಾರ್ರಿ ಆಟೋದವರು. ಅಲ್ಲಿ ನಾವು ಪವಿತ್ರ ನದಿಯೊಳಗ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಬಂದ್ವಿ. ಇವಾಗ ಚಹಾ ಕುಡಿದ್ವಿ ಅಂಡ್ ದರ್ಶನಕ್ಕೆ ಹೊಂಟಿವಿ. ದರ್ಶನಕ್ಕೆ ಹೋಗಿ ನಿಂತ ದರ್ಶನ ಮುಗಿಸ್ಕೊಂಡ್ ಬಂದ ಹೊರಗೆ ಬಂದ ಮಾತಾಡ್ತೀವಂತ. ಆಕ್ಚುಲಿ ಪ್ರತಿ ಸೋಮವಾರ ದಿನ ದೇವಸ್ಥಾನ ಒಂದ್ ಸ್ವಲ್ಪ ರಶ್ ಇರ್ತೈತ್ರಿ. ಬಟ್ ನಾವು ಹೋಗಿದ್ದ ಸಂಡೇ ಆಗಿತ್ತ, ಆದ್ರೂ ಕೂಡ ದೇವಸ್ಥಾನ ಒಂದ್ ಸ್ವಲ್ಪ ರಶ್ ಇತ್ತ. ಹಂಗು ಹಿಂಗು ಮಾಡಿ ದರ್ಶನ ಮುಗಿಸ್ಕೊಂಡ ಹೊರಗ್ ಬಂದ್ವಿ. ಮಚಾ, ದರ್ಶನ ಆತ?
ದರ್ಶನ ಆತ್ಪ. ಏನ ಅನ್ಕೊಂಡಿದ್ದೆ, ಆದ್ರ ಅಸಲಿ.
ಅಸ್ಲಿ ಐತಲ್ಲ, ಬಾ ಹೋಗುಣ.
ಇನ್ನೊಂದ್ಸತ ಬರ್ಬೇಕು ಅನ್ಸಾತೈತಿ.
ಬರ್ನ ಬರ್ನ, ಆದಷ್ಟು ಲಘು ಬರ್ನ. ರಾತ್ರಿ 9 ಗಂಟೆ ಆಗೈತ್ರಿ. ಅಂದ್ರು ಜನ ಫುಲ್ ಈಗ ದರ್ಶನ ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ಬರಾಕತ್ತಾರ. ಅಂಡ್ ಊಟ ಒಂದ್ ಮಾಡ್ತಾರಲ್ಲೇ ಮಗ?
ಹಾ, ಊಟದೊಂದು ಐತಲ್ಲ.
ಊಟದ್ದೊಂದ್ ಐತಲ್ಲ. ಸೊ ಇನ್ನೂ ಇಷ್ಟೊಂದು ರಶ್ ಐತ್ರಿ ಇಲ್ಲಿ. ಇದು ಟೆಂಪಲ್ ರೀ. ಈ ಕಡೆ ಹೋಗ್ಬೇಕು ಊಟಕ್ಕ. ಇದು ಗುಡಿ ರೀ. ಇಲ್ಲೇ ಅನ್ನಪೂರ್ಣ ಅಂತಂದು ಬೋರ್ಡ್ ಐತಲ್ಲ, ಇಲ್ಲೇ ಒಳಗೆ ಹೋಗ್ಬೇಕು ಈಗ ನಾವು. ಸೊ ಎಲ್ಲಾರು ಹೊಂಟಾರ, ನಾವು ಹೋಗೋಣ. ರಾತ್ರಿ ಇದ್ರೊಳಗೆ ಬರೋದ ಒಂಥರ ಅದ್ಭುತ. ಯಾಕಂದ್ರ ನೋಡ್ರಿ ಇಲ್ಲಿ ಲೈಟ್ ಅಷ್ಟು ಚಂದ ಹಾಕ್ಯಾರ. ಯಾಕೆ ಮಗ?
ಹ್ಮ್.
ವಾವ್ ಅಲ್ಲ, just looking like a wow. ಪ್ರತಿದಿನ 100 ಜನ ಅಲ್ಲ, 200 ಜನ ಅಲ್ಲ ರೀ, ಈ ದೇವಸ್ಥಾನಕ್ಕೆ ಬರೋರು ಸಾವಿರಾರು ಜನ ಭಕ್ತರು ಬರ್ತಾರ. ಹಾಗೂ ಪ್ರತಿಯೊಬ್ರು ಹೊಟ್ಟಿ ತುಂಬಾ ಊಟ ಮಾಡ್ಕೊಂಡ ಹೋಗ್ತಾರ. ಕೇವಲ ಭಕ್ತರು ಮಾತ್ರ ಅಲ್ಲ ರೀ, ಈ ಒಂದು ದೇವಸ್ಥಾನಕ್ಕೆ ಸೇವೆ ಮಾಡಕ್ಕೂ ಕೂಡ ಅಷ್ಟೇ ಜನ ಇದಾರ. ಹೆಣ್ಣು ಗಂಡು ಅನ್ನದೇ ಭಕ್ತಿಯಿಂದ ಸೇವೆ ಮಾಡ್ತಾರ್ರಿ.
The next day.
Recent ಆಗಿ ಯೂಟ್ಯೂಬ್ ಮತ್ತು ರೀಲ್ಸ್ ಒಳಗೆ ಒಂದು ವಿಡಿಯೋ ನೋಡಿದ್ದೆ ರೀ. dharmastala ದ ಹತ್ರ ಉಜಿರೆ ಒಳಗ ಒಂದು shrirammandir ಐತಂತೇಳಿ, ಅದನ್ನ ನೋಡ್ಬೇಕಂತೇಳಿ ಆಟೋ ಹತ್ಕೊಂಡ ಬಂದೇ ಬಿಟ್ವಿ.
ಎಷ್ಟು ಹಣಿಕೆ ಹಣಿಕೆ ಯಾಕೆ ನೋಡಕತ್ತಿಲ್ಲಿ ದೋಸ್ತ?
ಇಲ್ಲಿ ಎಷ್ಟು ಒಳಗೈತಿ ಅಂತ ನೋಡತ್ತೀನಿ.
ಒಳಗೈತಂತ ನೋಡಕತ್ತೀಯ? ನಮ್ ದೋಸ್ತ ಈ ಹೊಂಡಾನ ಹಣಿಕೆ ಹಾಕೋದ್ ನೋಡಿ ನನಗನಸ್ತ ಇದ್ರೊಳಗಿರೋ ಕಾಯಿನ್ಸ್ ನ ಹೆಂಗಾರ ಮಾಡಿ ಕಿಶಕ್ ಹಾಕಕ ಟ್ರೈ ಮಾಡಕತ್ತಾನ ಅನ್ಕೊಂಡೆ. ಅವ್ನ್ ಕೇಳಿದ ಮೇಲೆ ಗೊತ್ತಾತ ಆ ಹೊಂಡದ ಆಳ ನೋಡಕತ್ತಿದ್ನಂತ್ರಿ. ಆದ್ರೂ ನಮ್ ದೋಸ್ತನ ಮ್ಯಾಗ ಡೌಟ್ ಪಟ್ಟ ತಪ್ಪು ಮಾಡ್ಬಿಟ್ಟೆ ಅನಸ್ ಪಾಪ. ಓಕೆ ಗೈಸ್, ಫೈನಲಿ ನಾವು ಪ್ರಭು ಶ್ರೀರಾಮನ ದರ್ಶನ ಮಾಡ್ಕೊಂಡ್ವಿ. dharmastala ದಿಂದ ಕೇವಲ 3 ಕಿಲೋಮೀಟರ್ ದೂರ ಇರುವಂತ ಉಜಿರೆ ಒಳಗ ಈ ಒಂದು ಶ್ರೀರಾಮ ಕ್ಷೇತ್ರ ನಿಮ್ಗೆ ಸಿಗತೈತಿ. dharmastala ಕ್ಕೆ ಬಂದ್ರ ಮಿಸ್ ಮಾಡ್ಲಾರ್ದಂಗ ಈ ಒಂದು ಶ್ರೀರಾಮ ಮಂದಿರವನ್ನ ನೋಡ್ಕೊಂಡು ಹೋಗ್ರಿ, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಈ ಒಂದು ಮಂದಿರ ನೋಡಿದ ಮೇಲೆ ನಮಗ ಬಾಳ ಖುಷಿ ಆತ. ಪ್ರಭು ಶ್ರೀರಾಮನ ದರ್ಶನ ಮಾಡ್ಲಿಕ್ಕೆ ನಾವು ಅಯೋಧ್ಯೆಗೆ ಹೋಗ್ಬೇಕಂತ ಹೇಳಿ ಬಾಳ ಕನಸು ಕಟ್ಟಾತಿದ್ವಿ. ಬಟ್ ಇಲ್ಲೇ dharmastala ದೊಳಗೆ ಇರ್ತಕ್ಕಂತ ಈ ಒಂದು ಶ್ರೀರಾಮನ ನೋಡಿಂದ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗೈತಿ. ಆದ್ರೆ ಅಯೋಧ್ಯೆಗೆ ಹೋಗೋದ್ ಮಾತ್ರ ಹೋಗೋದ, ಆದಷ್ಟು ಬೇಗ ಅದನ್ನೂ ಒಂದು ಲಾಗ್ ನನ್ನ ಚಾನಲ್ ಒಳಗ ನಾನು ಹಾಕ್ತೀನಿ. ಆದಷ್ಟು ಬೇಗ ಅದು ಒಂದು ವಿಡಿಯೋ ಬರ್ತೈತ್ರಿ, ವೇಟ್ ಮಾಡ್ತೀರಿ. ಅಯೋಧ್ಯೆಗೆ ಮಾತ್ರ ಹೋಗುದ.
A few moments later.
dharmastala ದೊಳಗ ಮಂಜುನಾಥ ಸ್ವಾಮಿಯ ದರ್ಶನ ಐತ್ರಿ. ಉಜಿರೆ ಒಳಗ ಪ್ರಭು ಶ್ರೀರಾಮನ ದರ್ಶನ ಆಯ್ತು. ಇನ್ನ ನೆಕ್ಸ್ಟ್ ನಾವು ಹೊರಟಿದ್ದ ರತ್ನಗಿರಿ ಬೆಟ್ಟದಲ್ಲಿರುವಂತ ಬಾಹುಬಲಿಯ ವಿಗ್ರಹ ನೋಡ್ಲಿಕ್ಕೆ.
The next day.
ಅಂತೂ ಇಂತೂ dharmastala ಕ್ಕೆ ಬಂದ 3 ದಿನ ಆತ್ ನೋಡ್ರಿ, ಗೊತ್ತಾಗ್ಲಿಲ್ಲ. ಮೂರನೇ ದಿನ ಬೆಳಗಿನ ಸೂರ್ಯೋದಯವನ್ನ ಕಣ್ಣಿಗೆ ತುಂಬಿಕೊಂಡ ರೂಮಿಂದ ಹೊರಗ್ ಬಿದ್ವಿ. ಅಂಡ್ ಈಗ ನಾವು ಗೋಶಾಲೆಗೆ ಬಂದೀವ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು ಗೋಕುಲ ಅಂತ ಹೇಳಿ ಬೋರ್ಡ್ ಐತಿ. ಸೊ ಇಲ್ಲಿ ಸುಮಾರು ಗೋವುಗಳನ್ನ ಸಾಕ್ಯಾರ, ಹಸುಗಳನ್ನ, ಸಣ್ಣ ದೊಡ್ಡವು. ಇಲ್ಲಿ ನೋಡ್ರಿ, ಈ ಗೋಶಾಲೆ ಒಳಗ ಎಲ್ಲಾ ತರಹದ ಗೋವುಗಳನ್ನ ಹಾಕ್ಯಾರ. ಅಂದ್ರ ಎಲ್ಲೆಲ್ಲಿಂತ್ರ ತರ್ಸ್ಯಾರ ಅಂತ ಹೇಳಿ, ಯಾವ ತಳಿಗಳದಾವ ಅಂತ ಹೇಳಿ ಎಲ್ಲ ಇಲ್ಲಿ ಹಾಕಿದಾರ. ಹಳ್ಳಿಕಾರ ಅಂತ ಹೇಳಿ ಇದು ನಮ್ಮ ವರ್ತೂರ್ ಸಂತೋಷ್ ಅವ್ರ ಏನ್ ರೇಸ್ ನಡೆಸ್ತಾರಲ್ರಿ, ಅದ ತಳಿ ಇದು ಹಳ್ಳಿಕಾರ ಹಸು. ಸೊ ಇನ್ ಮಿಕ್ಕಿದಿಲ್ಲಿ ಭಾಳ ಅದಾವು. ಆ್ಯಂಡ್ ಇವನ್ನೆಲ್ಲ ನಾವು ನೋಡಿರ್ತೀವಿ, ಬಟ್ ನಮಗೆ ಗೊತ್ತಿರೋದಿಲ್ಲ ಇದ ತಳಿ ಅಂತ ಹೇಳಿ ಗೊತ್ತಿರೋದಿಲ್ಲ, ಇದ್ರ ತಳಿ ಇದ ಅಂತ ಹೇಳಿ. ಈಗ ಗೋಶಾಲೆ ನೋಡ್ಕೊಂಡ ಮುಂದೆ ಹೊಂಟಿವ್ರಿ. ನಾಷ್ಟಾ ಮಾಡ್ಬೇಕ, ನಾಷ್ಟಾ ಮುಗಿಸ್ಕೊಂಡ kukke ಸುಬ್ರಹ್ಮಣ್ಯಕ್ಕ ಬಸ್ ಹತ್ಬೇಕ್ರಿ. ಮಗ ಹೊಟ್ಟೆ ಹಸಾತೈತಿಲ್ಲೇ ನಿನಗ?
ಹಸೆ ಆಗೈತಿ ಹೊಟ್ಟಿ.
ಏನು ಮಾತಾಡಂಗೆ ಇಲ್ರಿ ಅವ, Switch off Satish.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ sir?
Let's go.
ಓಕೆ ಗೈಸ್, ಇದನ್ನೆಲ್ಲ ಮುಗಿಸಿ ಸಿಗ್ತೀವಿ.
ಎಂಜಾಯ್ ಮಗ. ಹಾಂ ನೋಡ್ರಿ bondravi.
ಏನ್ ಮಾಡಿದ bondravi?
ಹೇಳು ಮಟ ಅದೇ ಚಾಲೂ ಮಾಡೋಣ.
ಹೇಳೆ. ಹಾ ಹೇಳ.
ನೋಡ್ರಿ bondravi dharmastala ಕ್ಕೆ ಹೋಗಂಬ ಅಂತಂದು ಒನ್ ಡೇ ಅಂತಂದು ಕರ್ಕೊಂಬಂದನ.
ಹಾ ಹಾ ಜೋರ್ ಮಾತಾಡ. ಹಾ ಹಾ ಹೇಳ.
ಇರ್ಲಿಲ್ಲ ಅಷ್ಟೇ ರೀ, ಒನ್ ಡೇ ಅಂತಂದು ಕರ್ಕೊಂಬಂದನ.
ಹಾ
ಈಗ ಅಲ್ಲೇ 3 ದಿನ ಆಯ್ತು, ಇನ್ನೂ ಊರಿಗೆ ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ.
ಹಾ ಹಾ ಹಾ
ಇವತ್ತು ತಿರುಗಿ ಮಂಗಳವಾರ, ಇನ್ನೂ ನಾವು ನಮ್ಮ ಊರು ಮುಟ್ತೀವಿ ಇಲ್ಲ ಗೊತ್ತಿಲ್ಲ, gadag.
ಹಾ
ಇನ್ನೂ ದರ್ಶನ ಮಾಡೋನು ಮಾಡೋನು ಅಂತಂದು ಹೇಳಾತನ. ಅಷ್ಟು ಇಷ್ಟ ಆಗ್ಬಿಟ್ಟಾನ ದೇವ್ರಿಗೆ ಇವ, ಅಷ್ಟು ಇಷ್ಟ ಆಗ್ಬಿಟ್ಟಾನ ದೇವ್ರಿಗೆ ಇವ.
ನಾ ದೇವ್ರಿಗೆ ಇಷ್ಟ ಆಗಿಲ್ಲ, ದೇವ್ರು ನನಗೆ
ದೇವ್ರು ನಿನಗೆ ಇಷ್ಟ ಆಗೈತಿ ಅದನ್ನ.
ನಾ ದೇವ್ರಿಗೆ ಇಷ್ಟ ಆಗಿಲ್ಲ, ದೇವ್ರು ನನಗೆ ಇಷ್ಟ ಆಗೈತಿ. ಮೇ ಬಿ ಇದ್ರು ಇರ್ಬೋದು, ದೇವ್ರಿಗೆ ನಾನು ಇಷ್ಟ ಆಗಿದ್ರು ಇರ್ಬೋದು.
ಹಾ ಹೌದು, ಇವ ಇದು ಮಾಡೋದಕ್ಕೆ ನನಗೂ ಇಷ್ಟ ಆಗ್ಬಿಟ್ಟೈತಿ ದೇವ್ರು ತುಂಬಾ.
ಸೊ ಹಿಂಗಾಗಿ ಇವನು ಇಲ್ಲಿಂತ್ರ ಬಿಟ್ಟು ಬರೋಲ್ಲ. ಆ್ಯಕ್ಚುಲಿ ಏನಿಲ್ಲ, ಒಂದು ಸ್ವಲ್ಪ ಊರೊಳಗೆ ಇದ್ದಿದ್ದಿದ್ದು ಬೇಜಾರಾಗಿತ್ತು. ನಂಗೆ ಮೈಂಡ್ ರಿಫ್ರೆಶ್ ಬೇಕಾಗಿತ್ತು, ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ ಬೇಕಾಗಿತ್ತು. ಸೊ ಆ ಒಂದು ರೀಸನಿಗೆ ಬಂದಿದ್ದೆ ನಾ dharmastala ಕ್ಕೆ. ಆ್ಯಂಡ್ ಅದು ಖಂಡಿತವಾಗಿಯೂ ಆಗೈತಿ, ಅದು ನಂಬಿಕೆ ನನಗೈತಿ. ಇನ್ ಮ್ಯಾಲಿಂತ್ರ ಏನೈತಲ್ಲ, ಒಳ್ಳೆ ಒಳ್ಳೆ ಲಾಗ್ ಹಾಕೋದಷ್ಟ ಬಾಕಿ. ಆ್ಯಕ್ಚುಲಿ ಏನಾಗ್ಬಿಟ್ಟೈತೆ ಅಂದ್ರೆ ಗಾಯ್ಸ್, ಇವಂಗ ನಮ್ಮ ಸತ್ಯಾಗ ಐತಲ್ಲ, ಒಂದಿನ ಟ್ರಿಪ್ ಅಂತ ಹೇಳಿದೆ ನಾನು. ಸಂಡೇ ಹೋಗುನ್ಲೆ ಮಚ್ಚ, ಸಂಡೇ ಹೋಗಿ ಸೋಮವಾರ ದಿವ್ಸ ಬೆಳಿಗ್ಗೆ ಇಲ್ಲೇ ಇರ್ತೀವಿ ಅಂತಂದು ಕರ್ಕೊಂಡು ಬಂದೆ.
ತಿರುಗಿ ಇವತ್ತು ಮಂಗಳವಾರ.
ತಿರುಗಿ ಹೊತ್ತ ಮಂಗಳವಾರ ಇಲ್ಲೇ ಆಗ್ಬಿಟ್ಟಿವಿ. ಆ್ಯಕ್ಚುಲಿ ಇದು ಅನ್ಪ್ಲ್ಯಾನ್ಡ್ ಯಾಕ್ಲೆ ಮಗ, ಅನ್ಪ್ಲ್ಯಾನ್ಡ್ ಇದೆಲ್ಲ.
ಹೌದು, ಇಲ್ಲೇ ಬಂದು ಡಿಸೈಡ್ ಆಗಿ.
ನಾವು ಇಲ್ಲಿ ಇರಬೇಕು, ಇಲ್ಲ ಡಿಸೈಡ್ ಆಗಿ ಇಲ್ಲೇ ಎಲ್ಲ ಇದ್ದು ಇಲ್ಲೇ ಒಂದು 2 ದಿವಸ ದರ್ಶನ ಮಾಡಿ. ಆ್ಯಂಡ್ ಇವತ್ತು ಮೂರನೇ ದಿನ kukke ಗೆ ಹೊಂಟಿವಿ ನಾವು. ಇಲ್ಲೇ ಗಾರ್ಡನ್ ಐತ್ರಿ, ಹಂಗೆ ಬಂದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂದು ಲಾಸ್ಟ್ ಟೈಮ್ ಅನಿಸ್ತ. ಅಂದ್ರೆ ಗುಡಿ ಇಲ್ಲೇ ಐತ್ರಿ, ಗುಡಿ ಮುಂದೆ ಕುತ್ಕೊಂಡು ಒಂದು ಸ್ವಲ್ಪ ನೆಮ್ಮದಿಯಿಂದ ಕುತ್ಕೋಬೇಕಂತ ಅನಿಸ್ತ. ನೆಮ್ಮದಿ ಐತಿ ಬಿಡ್ರಿ ಇಲ್ಲಿ. ಆ್ಯಕ್ಚುಲಿ dharmastala ದೊಳಗೆ ನೀವು ಎಲ್ಲಿ ಹೋದ್ರು ನಿಮ್ಗೆ ನೆಮ್ಮದಿ ಸಿಗ್ತೈತಿ.
ಐತಿ,
ಇಲ್ಲೇ ಈ ಗಾರ್ಡನ್ ಒಳಗೆ ಒಂದು ಅಕ್ವೇರಿಯಂ ಐತ್ರಿ ಮೀನದ. ಅಲ್ಲಿ ಕೆಲವೊಂದು ಮೀನ ಅದಾವ, ತೋರಿಸ್ತೀನಿ ನಿಮ್ಗೆ. ಅದ್ರ ಸ್ಕಿನ್ನು ಅದ್ರದ್ದು ಬಾಡಿ ನೋಡ್ಬಿಟ್ರಿ ನೀವು ಏನಂತೀರಿ ಏನೋ ಗೊತ್ತಿಲ್ಲ. ಇಲ್ಲೇ ಐತೆ ಅದು ಅಕ್ವೇರಿಯಂ ಮೀನದ್ದು, ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಐತಿ ನೋಡ್ರಿ, ಇದ ಅದು ಅಕ್ವೇರಿಯಂ. ಅಲ್ಟಿಮೇಟ್ ಮೀನ್ ಅದಾವ ಇಲ್ಲೇ, ಕೆಲವೊಂದು ಮೀನ್ ಅದಾವು. ಇವೆಲ್ಲ ಸಣ್ಣ ಸಣ್ಣ ಮೀನಾ ರೀ, ನೀವು ನೋಡಿರ್ತೀರಿ. ಒಂದು ಕೆಲವು ಒಂದೆರಡು ಮೀನಾ ತೋರಿಸ್ತೀನಿ ನಿಮಗೆ ನೋಡ್ರಿ. ಇದು ಒಂದು ದೊಡ್ಡ ಮೀನಾ ಐತಿ ಇಲ್ಲಿ ಈ ಒಂದು ಇದ್ರೊಳಗೆ ನೋಡ್ರಿ, ಇಲ್ಲಿ ಹೆಂಗೈತೆ ಅದು, ಸಿಟ್ಟಿಲೆ ಬರತ್ತಿ.
ತಿಂದ ಬಿಡ್ತೀನಿ ನಾನು ಅದಕ್ಕೆ ನೋಡಿ ನಿಂಗೆ ಅದು.
ಹ್ಞೂ ಮಗ, ನಿನ್ನೆ ಅದು ನೋಡಿದ್ವಲ್ಲೇ ನಾವು ಸಾಯಂಕಾಲ ಮೀನಾ ಇಲ್ಲೈತನ ಅದು.
ಇಲ್ಲ ಐತಿ, ಇಲ್ಲ ಐತಿ.
ವಾ ಎಸ್, ಇದು ನೋಡ್ರಿ, ಇದು ಮೊಸಳಿ ಮೀನಾ ಇದ್ದಂಗೆ, ಮೊಸಳಿ ಇದ್ದಂಗೆ ಐತಿ ಇದು ಮೀನಾ ಅಲ್ಲ, ಸೇಮ್ ಮೊಸಳಿ ಮೊಸಳಿ. ಬಟ್ ಲೆಂತ್ ಐತ್ರಿ ಭಾಳ. ನೋಡ್ರಿ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಲೆಂತ್ ಐತಿ ಅಂತ ಹೇಳೋದು ಮೀನಾ, ಹೆವಿ ಲೆಂತ್ ಐತಿ. ಇಲ್ಲೊಂದು ಐತಿ ನೋಡ್ರಿ ದೊಡ್ಡ ಮೀನಾ.
ವೈಲ್ಡ್ ಆ್ಯಂಗಲ್ದಾಗ ತೊಗೊಂಡಿರ್ತೀನಿ ರೀ ಒಂದೊಂದು ಶಾರ್ಟ್, ದಯವಿಟ್ಟು. ಇದು ದೊಡ್ಡ ಮೀನಾ
ಇದು ಆನ್ ತಗೊಂತೈತಿ ನೋಡಿದ್ ಬರೇ ಗಾಡಿಗೆ.
ಆನ್ ತಗೊಂತೈತಾನೆ ಇದು ಬರೇ
ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಎರಡು ಅದಾವ.
ನೋಡ್ಲಿ ಹೆಂಗ ಬಾಯಿ ನೋಡದ್ರದ್ದು ಹೆಂಗೈತಿ. ಮತ್ತೆ ಏ ಇದು ಅದ್ಲೇ ಮಗ ಕಲರ್ ಮಸ್ತ್ ಐತಿ ನೋಡಿ ಇದ್ರದ್ದು ಮಚ್ಚ.
ಇಲ್ಲ ಐತಿ ನೋಡು.
ಹಾಂ ಕಲರ್ ಭಾರಿ ಐತಿ ನೋಡಿ, ಅಲ್ಟಿಮೇಟ್ ಕಲರ್ ಐತಿ ನೋಡ್ರಿ ಗಾಯ್ಸ್ ಇದ್ರದ್ದು. ನೀವು ಯಾರಾದರೂ ಫಿಶ್ ಲವರ್ ಇದ್ರೆ ಕಮೆಂಟ್ ಹಾಕ್ರಿ, ನಿಮ್ಮ ಮನೆಯೊಳಗೆ ಏನಾದರೂ ಅಕ್ವೇರಿಯಂ ಇದ್ರ. ನೋಡ್ರಿ ಗಾಯ್ಸ್, ನೋಡೋದ್ರದ್ದು ಸ್ಕಿನ್. ಹಾಂ
ಫುಲ್ಲು ನೈಸ್ ಐತಿ.
ವಾ ವಾ ವಾ. ಇದು ನೋಡ್ರಿ ಗಾಯ್ಸ್, ಇದು ಅಂತೂ ಇಲ್ಲಿ ಸ್ವಲ್ಪ ವಿಚಿತ್ರ ಐತಿ ಇದು ಮೀನ, ನೋಡ್ತಿರ್ಬೋದು ನೀವು. ಅದ್ರ ತಲೆ ಮ್ಯಾಗ ನೋಡ್ರಿ ಇಲ್ಲಿ ಅದು ಅದ್ರ ಆಕಾರ. ನಿನ್ನೆ ಆ್ಯಕ್ಚುಲಿ ಇಲ್ಲೇ ಇತ್ತದ, ಸ್ವಲ್ಪ ಹತ್ರ ಇತ್ತು, ಅಂದರೆ ಇಲ್ಲೇ ಇತ್ತದ, ಬಟ್ ಈಗ ಅಲ್ಲಿ ಒಳಗೆ ಹೋಗೈತಿ, ಅಲ್ಲಿ ಒಳಗೆ ಹೋಗೈತಿ. ಮುಂದಿದ್ರೆ ಇನ್ನೂ ಒಂದು ಸ್ವಲ್ಪ ಚಂದ ಕಾಣಿಸ್ತಿತ್ತು. ನಮ್ಮ ಸತ್ಯ ಎದಕ್ಕೆ ಸ್ವಿಚ್ ಆಫ್ ಅದ ಅಂತಂದು ಅವ್ನು ಕೇಳೇ ಬಿಡು ಅಂತಡ್ರಿ, ಅವ್ನಿಗೆ ಏನು ಪ್ರಾಬ್ಲಮ್ ಐತೆ ಅಂತ ಹೇಳಿ. ಮಚ ಏನ್ಲೇ ಎದಕ್ಕೆ ಸ್ವಿಚ್ ಆಫ್ ಇರ್ತೀನಿ ನೀನು? ಅಂದ್ರೆ ಎದಕ್ಕೆ ಸೈಲೆಂಟ್ ಇರ್ತಿ, ಎದಕ್ಕೆ ಮಾತಾಡಲ್ಲ?
ಸ್ವಿಚ್ ಆಫ್ ಅಂದ್ರೆ ಫೋನ್ ಅನ್ಲಿ ನಾನು ಸ್ವಿಚ್ ಆಫ್ ಇರಾಕ.
ಮತ್ತೇನು ಮಾತಾಡಂಗೆ ಇಲ್ಲ ಅಲ್ಲಿ ನೀನು ನಮ್ಮದು.
ನೀನು ಮಾತಾಡಂಗಿಲ್ಲ ಅಂದ್ರೆ ಎಂಜಾಯ್ಮೆಂಟ್ ಮಾಡಂತೀನಿ. ಇಲ್ಲೆಲ್ಲ ಗಾರ್ಡನ್ ಗಾರ್ಡನ್ ನೋಡಿ.
ಅಂದ್ರೆ ನಾವೇನು ಮಾಡಕತ್ತೀವಿ ಮತ್ತೆ?
ನೀನು ಅದ ಮಾಡಾಯ್ತಿದಿ, ನಾನು ಫೀಲ್ ತೊಗೊಳತೀನಿ, ಮನಸಾರೆ ಮನಸಾರೆ ಫೀಲ್ ತೊಗೊಳತೀನಿ ನಾನು.
ಹಾಂ ಮತ್ತೆ ನಾ ಫೀಲ್ ತೊಗೊಳವಲ್ಲೇನ? ನಾ ಏನು ಮಾಡಕತ್ತೀನಿ ವಿಡಿಯೋ ಮಾಡ್ಕೊಂತ? ಸೊ ಎದಕ್ಕೆ ಸ್ವಿಚ್ ಆಫ್ ಆಗಿ ಏನ್ರ ಯಾರ ಹುಡುಗಿ ಗಿಡಿಗಿ ಕೈ ಕೊಟ್ಟಾಳ ಮತ್ತೆ ನಿನಗೆ?
ನಡಿ. ನಾವು ಸಿಂಗಲ್ಸ್ ಬಾಯ್ಸ್
ಅಷ್ಟೇ ಸಾಕು.
ಸಿಂಗಲ್ ಬಾಯ್ ನಾವೆಲ್ಲ ಹುಡುಗಿಯರಿಗೆ.
ಸಿಂಗಲ್ ಆದ್ರ ಅದಲ್ಲಿ ಹುಡುಗಿ ಕೈ ಕೊಟ್ಮೇಲೆ ಸಿಂಗಲ್ ಆಗಿಯೋ ಏನು ಇರೋದೋ ಸಿಂಗಲ್ ಅದಿಯೋ?
ನಾನು ಇರೋದೇ ಸಿಂಗಲ್.
ಹೌದಾ?
ಹೌದು. ಓಕೆ. ಹೌದು.
ಬಾ ಬಾ, ನಮ್ಮ ಸತೀಶ್ ಸಿಂಗಲ್ ಅದ ಅಂತ್ರಿ. ಆದ್ರೂ ಎದಕ್ಕೆ ಮಾತಾಡೋಲ್ಲ ಅವ, ಅದ ನನಗೆ ಲೆಕ್ಕ ಕರೆವಲ್ದು. ಆದ್ರೂ ಮಾತಾಡ್ಬೇಕ್ರಿ ಅವ ನನಗೆ, ಅದಕ್ಕೆ ಅದು ನನಗೆ ಈಗ ಇಂಪಾರ್ಟೆಂಟ್. ಯಾಕ್ಲೆ ಏನಾರ ಮಾತಾಡ್ಬೇಕಪ್ಪ.
ಏನು ಮಾತಾಡೋದಪ್ಪ, ಬಾ ಹೋಗುಂಬಾ.
ವಿಡಿಯೋ ಆಫ್ ಮಾಡಿದ್ರಂದ್ರೆ ಜಗ್ ಮಾತಾಡ್ತಾನ ಅವ. ವಿಡಿಯೋ ಆಫ್ ಮಾಡಿದ್ರೆ ಅಷ್ಟೇ ಒಂದು ಬಾಯಿ ಒಳಗ್ಲಿಂತ್ರ ಮಾತು ಹೊಂಡತಾವ, ಇಲ್ಲ ಅಂದ್ರೆ ಹೊಂಡಂಗೆ ಇಲ್ರಿ ಮಾತು ಅವ್ನ ಬಾಯಾಗ. ಯಾರು ನನ್ನ ಲಾಗ್ ಒಳಗೆ ಇಷ್ಟು ಲಾಗ್ನ ಹಾಕಿನಲ್ಲ, ಇಷ್ಟು ಲಾಗ್ ಒಳಗೆ dharmastala ದ ಲಾಗ್ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರ ಈ ಹಿಂದಿಂದ 3 ಎಪಿಸೋಡ್ ಅದಾವ, ಅದ್ರೊಳಗೆ ಒಂದು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. 1 by 1 ನೋಡ್ಕೊಂತ ಹೋಗ್ರಿ, ಅಸ್ಲಿ ಎಂಟರ್ಟೈನ್ಮೆಂಟ್ ಅದಾವು, ಇದೇನೂ ಅಲ್ಲ ಅದ್ರೊಳಗೆಲ್ಲ ನೋಡ್ರಿ, ಮಿಸ್ ಮಾಡಬೇಡ್ರಿ.
ತೊಲೆ ಮಗ ಟೀ.
Thanks ಲೇ ಮಚ್ಚ, thank you thank you thank you so much ಮಚ್ಚ. ಸೊ ಈಗ ಟೀ ಟೈಮ್
ಬಿಸಿ ಬಿಸಿ ಬಿಸ್ಲಾಗ ಬಿಸಿ ಚಾ.
ನೋಡ್ರಿ. ನಮ್ಮ ಮಂದಿ ಎಷ್ಟ ಬಿಸಿಲಿರ್ಲಿ ಏನೇ ಇರ್ಲಿ ಚಾ ಬೇಕು ನಮ್ಮ ಮಂದಿಗೆ. ಆನಂದ ಪರಮಾನಂದ. ನೋಡ್ರಿ ಗಾಯ್ಸ್, ಅಲ್ಲೆಲ್ಲ ನಮ್ಮ ಹುಡುಗರು ಹೆಂಗ್ ನೋಡಕತ್ತಾರ, ಸ್ವಲ್ಪ ಮಂದಿ ಹೆಂಗ್ ನೋಡಕತ್ತಾರ ನೋಡ್ರಿ ಅಲ್ಲೇ ಹುಡುಗರು. ಹಿಂಗ ನೋಡಕತ್ತಾಗ ಏನಾಗ್ಬಿಡ್ತೈತಿ, ನಾವು ಇದು ಮಾಡ್ಲೇ ಬೇಡ ಅನ್ಸಕತ್ಬಿಡ್ತೈತಿ ನಮಗ ಬ್ಲಾಗ್. ಅಯ್ಯೋ ನಾ
ಹೆದ್ಬುರ್ಕಿ ಆಗತ್ತೆ.
ಯದಬುರ್ಕಿ.
dharmastala ದಿಂದ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಅಣ್ಣಪ್ಪ ಸ್ವಾಮಿದೊಂದು ಟೆಂಪಲ್ ಐತ್ರಿ. ಇಲ್ಲಿ ಬಂದು ಕೈ ಮುಗಿದು ನಮ್ಮ ಮನಿಯೊಳಗ ಪ್ರತಿ ಸಲ ಇಲ್ಲಿ ಬಂದಾಗ ಕುಂಕುಮ ತಗೊಂಬರಕ್ ಹೇಳ್ತಾರ. ಸೊ ಇಲ್ಲೇ ಕುಂಕುಮ ಇರ್ತೈತಿ, ಕುಂಕುಮ ತಗೊಂಡ ಹೋಗ್ಬೇಕಾಗ್ತೈತಿ ಮನೆಗೆ. ಅಂಡ್ ಇವಾಗ kukke ಗೆ ನಮ್ಮ ಪಯಣ. ಏನ್ರ ಚಿಂತೆ ಎಲ್ಲೇ ಸತ್ತೆ?
ಬೇಡ.
ವಿಡಿಯೋದಾಗ ಹಂಗ ಸುಮ್ಮನೆ ಕೇಳೋದ್ಲೆ, ನಾ ಏನ್ ಖರ್ಚು ಮಾಡಂಗಿಲ್ಲ ಹಿಂಗ.
ಅದು ಗೊತ್ತಾಯ್ತು ಬಿಡ್ಲಿ.
ನಾ ಏನಾರ ಇವ್ಗೆ ತಿನ್ನಿಸ್ತೀನಿ ಅಂದ್ರೆ ಬ್ಯಾಡ ಅಂತಾನ ಗಾಯ್ಸ್. ಸೊ ಹಿಂಗಾಗಿ ನಾ ಇವ್ಗೇನೋ ಏನ್ರ ತಿನ್ಸೋಕ್ಕಿಂತ ಮುಂಚೆನೇ ಇವನ ಒಲೆ ಅಂದ್ಬಿಡ್ತಾನೆ. ಯಾಕ್ಲೆ ಮಗ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ನಾ ತಿನ್ನಂಗೂ ಇಲ್ಲ.
ನೋಡ್ರಿ ಇಲ್ಲ, ಅದಕ್ಕೆ ನಾನು ಏನೋ ತಿನ್ಸಕ್ ಹೋಗಂಗಿಲ್ಲ ಅವ್ನು.
ಇಲ್ಲ, ನನ್ ಬೇಕು.
ಇನ್ನೊಂದು ಕೊಟ್ರಿ ಆಂಟಿ. ಮಗ ಹೆಂಗೈತೆ ನೋಡು.
ಮಸ್ತ್ ಐತ್ಲೆ ಮಗ.
ಗೈಸ್ ಫೈನಲಿ ಈಗ ನಾವು ಎಲ್ಲದೀವಪ್ಪ ಅಂತಂದ್ರ kukkesubramanya temple ಎದುರುಗಡೆ ಅದೀವಿ. ಸೊ ಅಲ್ಲಿ ಕಾಣಿಸಾದೈತೆ ನೋಡ್ರಿ. ಮತ್ತೆ and guys welcome to Kukke Subrahmanya. ನೀವು ನೋಡ್ತಿರ್ಬೋದು ಹಿಂದ್ಗಡೆ ಐತಲ್ಲ, ಇದ kukkesubramanya ರೀ. ಗಾಯ್ಸ್ ಇಲ್ಲೇ ದರ್ಶನದ ಟೈಮಿಂಗ್ ಐತ್ರಿ. ಈಗ ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಒಮ್ಮಕ್ಲೆ ದರ್ಶನ 3:30ಗೇನೋ ಸ್ಟಾರ್ಟ್ ಆಗ್ತೈತಂತ. ಸೊ ಈಗ ನಾವು ಊಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ, ಬಟ್ ಇದ ರೀ ಊಟದ ಹಾಲ್ ಇಲ್ಲೈತಲ್ಲ ಇದ. ಬಟ್ ಏನ್ ಪ್ರಾಬ್ಲಮ್ ಆತಂದ್ರೆ ಇವತ್ತು ಏಕಾದಶಿ ಇರೋದ್ರಿಂದ ಊಟದ ವ್ಯವಸ್ಥೆ ಇಲ್ಲಂತ, ಅಂದ್ರೆ ಪ್ರಸಾದ ವ್ಯವಸ್ಥೆ ಇಲ್ಲಂತ, ಕೇವಲ ಉಪ್ಪಿಟ್ಟು ಮತ್ತು ಅವಲಕ್ಕಿ ಏನೋ ಸಿಗುತ್ತಂತ. ಬಟ್ ನಮಗೀಗ ಹೊಟ್ಟಿ ಭಾಳ ಹಸ್ತಿರೋದ್ರಿಂದ ನಾವೇನಾದ್ರೂ ಹೊಟ್ಟಿಗೆ ಹಾಕೋಬೇಕು ಮೊದ್ಲ. ಮಚ್ಚ ಹೊಟ್ಟೆ ಹಸೈತನ ಇಲ್ಲಿ?
ಹಸೈತ್ಲೆ.
ಸೊ ಈಗ ನಾವು ಹೊಟ್ಟಿಗೆ ಏನಾರು ಹಾಕೋಬೇಕ್ರಿ. ಅದಕ್ಕೆ ನಮ್ಮಲ್ಲಿ ನಮ್ಮ ಹುಡುಗರು ಕೇಳಿದೆ, ಪರಿಚಯ ಹುಡುಗರು ಅದಾರಿ ಇಲ್ಲಿ, ನಮ್ಮ ಗದಗಿನ ಹುಡುಗರು ಅದಾರ, ಅವ್ರು ಕೇಳಿದೆ. ಅವ್ರು ಇಲ್ಲ ಅಣ್ಣ ಇವತ್ತ ಏಕಾದಶಿ ಇರೋದ್ರಿಂದ ಇವತ್ತ ಊಟದ ವ್ಯವಸ್ಥೆ ಇರೋದಿಲ್ಲ, ಸೊ ನೀವು ಅಲ್ಲಿ ಹೊರಗಡೆ ಏನಾದ್ರು ತಿನ್ನೋದಿದ್ರೆ ತಿಂದು 3:30ಗೆ ದರ್ಶನಕ್ಕೆ ಬರ್ರಿ. 3:30ಗೆ ದರ್ಶನ ಮಾಡ್ಕೊಂಡು 5 ಗಂಟೆಗೆ ನಿಮ್ಗೆ ಟ್ರೈನ್ ಇರ್ತೈತಿ, 5 ಗಂಟೆಗೆ ಬೇಕಂದ್ರೆ ನೀವು ಊರಿಗೆ ಹೋಗ್ಬೋದು ಅಂತ ಹೇಳಿದ್ರು. ಸೊ ನಾವೀಗ ಹೋಗ್ತಾ ಇದೀವಿ ರೀ ಏನಾದರೂ ತಿನ್ನಾಕ. ಒಂದು ರೈಸ್ ಕೊಟ್ಟಾರಿ ಇಲ್ಲಿ, ಬಾಲ್ ನಿಂದ್ರಸ್ಲಿ ಆಟ ಆಡತ್ತೇನ ಅದ್ರ ಜೊತೆ. ಒಂದ್ ಬಾಲ್ ರೈಸ್ ಕೊಟ್ಟಾರ. ಆಮೇಲೆ ಇದು ಬೀಟ್ರೂಟ್ ಅಲ್ಲ ಮಗ, ಇದು ಬೀಟ್ರೂಟ್, 2 ತರದ ಸಾಂಬಾರು ಮತ್ತು ಉಪ್ಪಿನಕಾಯಿ ಐತಿ.
ಬೀಟ್ರೂಟ್.
ಮಗ ನಂದ್ರಾಗ ಏನ್ರು?
ಇದು ಸಾಂಬಾರು, ಇದು ರಸಮ್, ಉಪ್ಪಿನಕಾಯಿ, ರೈಸ್ ಅಷ್ಟೇ.
ಹಾ ರಸಮ್, ಇದು ಕೊಟ್ಟಾರಿ. ಸೊ ನಮ್ ಸತೀಶ್ ತಗೊಂಡಾನಿದ. ಆಕ್ಚುಲಿ ನಾವು ನಿನ್ನೆ ಬಂದ್ಬಿಟ್ಟಿದ್ರೆ ನಮ್ಗೆ ಪ್ರಸಾದನೂ ಸಿಗ್ತೈತೆ, ದರ್ಶನನೂ ಸಿಗ್ತೈತೆ. ಬಟ್ ಇವತ್ತು ದರ್ಶನ ಏನೋ ಸಿಗತ್ರಿ, ಆದ್ರ kukke ಒಳಗೆ ನಮ್ಗೆ ಪ್ರಸಾದ ಸಿಗ್ಲಿಲ್ಲ ಏಕಾದಶಿ ಇರೋ ಕಾರಣದಿಂದ. ಸೊ ಹಿಂಗಾಗಿ ಒಂದ್ ಸ್ವಲ್ಪ ಹೊರಗಡೆ ತಿನ್ಬೇಕಾತ. ಇರ್ಲಿ ಪರವಾಗಿಲ್ಲ, ದರ್ಶನ ಆದ್ರೆ ಸಾಕ್ರಿ, ಪ್ರಸಾದನೂ ಸಿಕ್ಕಂಗ ಎಲ್ಲ ಸಿಕ್ಕಂಗ ಅಲ್ಲ. ಓಕೆ, ಈಗ ನಂದು ಪಲಾವ್ ಬಂತ್ರಿ ಮಗ, ರೆಡಿ.
ಗಾಯ್ಸ್, ಫೈನಲಿ ದರ್ಶನ ಆತ. ಈಗ ನಾವು ಮೊದ್ಲ ಟ್ರೈನ್ ಹಿಡಿಬೇಕು. 5 ಗಂಟೆಗೆ ಟ್ರೈನ್ ಐತ್ರಿ. 5 ಗಂಟೆಗೆ ಹೋಗಿ ಮಂಗಳೂರು ಟ್ರೈನ್ ಹಿಡ್ದು ಸೀದಾ ಗದಗಿಗೆ ಹೋಗ್ಬೇಕು. ಟ್ರೈನ್ ಏನಾರ ಮಿಸ್ ಆದ್ರೆ ಮತ್ತೊಂದು ದಿವ್ಸ ಇಲ್ಲೇ ಇರ್ಬೇಕಾಗತ್ತ. ಸತ್ಯ, are you ready?
I you ready?
ಹಾ.
I am ready.
ಅಲ್ಲೇ ಇಲ್ಲೇ ಇರ್ತೀಯ?
ಅದು ಕಟ್ ಮಾಡ್ಲಿ.
5 ಗಂಟೆಗೆ ನಾವು ಟ್ರೈನ್ ಹಿಡಿಯಬೇಕ್ರಿ. ಆಲ್ರೆಡಿ ಟೈಮ್ 4ರ ಮ್ಯಾಗ ಆತ. ಸೊ ಇಲ್ಲಿಂತ್ರ ಅರ್ಧ ತಾಸು ಐತ್ರಿ ಹೋಗಾಕ, ಸ್ಟೇಷನಿಗೆ ಹೋಗಾಕ ಟೈಮ್. ಸೊ ಹೋಗಿ ಸ್ಟೇಷನ್ದಾಗ ಸಿಗ್ತೀವಿ ರೀ. ಮೊದ್ಲು ಒಂದು ಯಾವ್ದಾರ ಗಾಡಿ ಹಿಡ್ಕೊಂಡು ಸ್ಟೇಷನಿಗೆ ಹೋಗ್ತೀವಿ. ಸ್ಟೇಷನ್ದಾಗ ಹೋಗಿ ಟಿಕೆಟ್ ತೆಗಿಸಿ ಟ್ರೈನಿಂದ ಆಮೇಲೆ ಸಿಗ್ತೀವಿ. Just wait. Okay guys, finally ನಮ್ದು ಧರ್ಮಸ್ಥಳದೊಳಗೆ 3 ದಿನ ಕಂಪ್ಲೀಟ್ ಆತ್ರಿ. ಆ್ಯಂಡ್ ಭಾಳ ನೆಮ್ಮದಿ ಸಿಕ್ತ ಧರ್ಮಸ್ಥಳಕ್ಕೆ ಬಂದಿಂದ, ಮನಸ್ಸಿಗೆ ಶಾಂತಿ ಸಿಕ್ತ ಆ್ಯಂಡ್ ಭಾಳ ಖುಷಿ ಆಗತೈತಿ. ಇವತ್ತಿಗೆ ನಮ್ಮ ಧರ್ಮಸ್ಥಳದ ಒಂದು ಪಯಣ ಇಲ್ಲಿಗೆ ಮುಗಿತೈತಿ. And I am really sorry guys, ಇಷ್ಟು ದಿನ ಲಾಗ್ ಹಾಕಕ್ ಆಗಿರ್ಲಿಲ್ಲ ಕಾರಣಾಂತರಗಳಿಂದ. ಬಟ್ ಇನ್ಮೇಲೆ ಏನೈತಲ್ಲ, ಕಂಟಿನ್ಯೂ ಆಗಿ ಲಾಗ್ ಹಾಕಕ್ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಮೊದ್ಲು ಹೆಂಗಿತ್ತು ಇನ್ನು ಮುಂದೂ ಹಂಗೆ ಇರಲಿ. ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕೊಂತ ಹೋಗ್ತೀನಿ, ನೋಡ್ಕೊಂತ ಎಂಜಾಯ್ ಮಾಡ್ಕೊಂತ ಇರ್ರಿ.